ನಮ್ಮ ದೇಶದಲ್ಲಿ ರೈತನ ಜೀವನ ಅಂದರೆ ಕಷ್ಟ, ನಷ್ಟ, ಹೋರಾಟ ಇದು ಯಾವಾಗಲೂ ಕೂಡ ಇರುತ್ತೆ. ಸೊ ಹೊಲದಲ್ಲಿ ಬೆಳೆ ಬೆಳೆಯುವಾಗ ರೈತನ ಮುಖದಲ್ಲಿ ಒಂದು ಮಂದಹಾಸ ಇರುತ್ತೆ, ನಗು ಇರುತ್ತೆ. ಆದರೆ ಬೆಳೆ ಕಟಾವು ಸಮಯದಲ್ಲಿ ಬೆಲೆ ಏನಾದರೂ ಕುಸಿದರೆ, ಬೆಳೆ ನಷ್ಟ ಆದರೆ ಆವಾಗ ರೈತನ ಕಣ್ಣಲ್ಲಿ ಕಣ್ಣೀರು ಬರುತ್ತೆ, ಕಷ್ಟ ಆಗುತ್ತೆ, ದುಃಖ ಆಗುತ್ತೆ. ಸೊ ಇನ್ನು ಮಳೆ ಬಂದಿಲ್ಲ ಅಂತಂದರೆ ಅದು ಕೂಡ ಕಷ್ಟ ಆಗುತ್ತೆ, ಹೊಲ ಖಾಲಿ ಇರುತ್ತೆ. ಆದರೆ ಅದೇ ಮಳೆ ಹೆಚ್ಚು ಬಂದರೆ ಹೊಲದಲ್ಲೇ ನೀರು ತುಂಬಿರುತ್ತೆ, ನೀರೆಲ್ಲ ಹೊಲದಲ್ಲಿ ನಿಂತು ಬಿಟ್ಟಿರುತ್ತೆ. ಮತ್ತು ರೈತನ ಮುಖದಲ್ಲಿ ಕೂಡ ಕಷ್ಟ ಆಗುತ್ತೆ, ನಷ್ಟ ಆಗುತ್ತೆ, ದುಃಖ ಆಗುತ್ತೆ ಸ್ನೇಹಿತರೆ. ರೈತ ಅಂದರೆ ಎಷ್ಟು ಕೆಲಸ ಮಾಡಿದರೂ ಲಾಭ ಕಡಿಮೆ. ಒಂದೇ ಕಾಲದಲ್ಲಿ ಒಂದೇ ಬೆಳೆಯಲ್ಲಿ ನಷ್ಟ ಆದರೂ ಕೂಡ ಮತ್ತೆ ಬಂಡವಾಳ ಹಾಕೋದಕ್ಕೆ ಅವನ ಹತ್ರ ಬಂಡವಾಳ ಇರಲ್ಲ. ಸೊ ಏನಾಗುತ್ತೆ ಅಂತಂದರೆ ಇವಾಗ ಕಷ್ಟ ಆಗಿಬಿಡುತ್ತೆ, ತುಂಬ ಕಷ್ಟನೇ ಆಗಿಬಿಡುತ್ತೆ ಸ್ನೇಹಿತರೆ. ಆದರೆ ಒಂದು ವಿಷಯ ಸತ್ಯ ಇಟ್ಕೊಳ್ಳಿ, ಒಂದೇ ಬೆಳೆ ಬೆಳೆದರೆ ಒಂದೇ ಆದಾಯ, ಬೆಲೆ ಏರಿಳಿತ, ಹವಾಮಾನ ಇವೆಲ್ಲ ಏನು ಮಾಡ್ತಾವೆ, ರೈತನನ್ನು ಕಷ್ಟಕ್ಕೆ ಒಳಪಡಿಸ್ತವು, ನಷ್ಟವನ್ನು ಉಂಟು ಮಾಡ್ತಾವೆ ಸ್ನೇಹಿತರೆ. ಆದರೆ ಅದಕ್ಕೆ ಇಂದು ನಾನು ನಿಮಗೆ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ, ಬಂಡವಾಳ ಇಲ್ಲದೆ ಕೃಷಿಯಲ್ಲಿ ಹೇಗೆ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಬಹುದು. ನೀವು ಯೋಚನೆ ಮಾಡ್ತಿರ್ಬೋದು, ಬಂಡವಾಳ ಇಲ್ಲದೆ ಉದ್ಯಮ ಹೇಗೆ ಅಂತ. ಸೊ ಇದೇನ ಆ ಒಂದು ಬಂಡವಾಳ ಇಲ್ಲದೆ ಒಂದು ಉದ್ಯಮವನ್ನು ಕೂಡ ನಾವು ಪ್ರಾರಂಭವನ್ನು ಮಾಡ್ಬೋದು ಸ್ನೇಹಿತರೆ. ಬನ್ನಿ ಹಾಗಾದರೆ, ಇದು ಕತೆ ಬರೀ ಕೇವಲ ಕೃಷಿಯ ಕಥೆಯಲ್ಲ, ಇದು ಒಂದು ಪ್ರೇರಣಾದಾಯಕ ಒಂದು ಕಥೆಯಾಗಿರುತ್ತೆ ಸ್ನೇಹಿತರೆ. ಮುಂದೆ ನಾನು ನಿಮಗೆ ಹೇಳ್ತೀನಿ ನೇಪಿಯರ್ ಹುಲ್ಲಿನ ಬೆಳೆ ಬಗ್ಗೆ. ಸೊ ಇದು ಬಂಡವಾಳ ಕಡಿಮೆ ಮತ್ತು ಹೆಚ್ಚು ಆದಾಯ, ವರ್ಷ ಪೂರ್ತಿ ಬೇಡಿಕೆ ಇರುವಂಥ ಒಂದು ಬೆಳೆ ಇದೆ ಸ್ನೇಹಿತರೆ. ಆದರೆ ಅದಕ್ಕಿಂತ ಮುಂಚೆ ಒಂದು ನಾನು ಮಾತು ಹೇಳಬೇಕು ಸ್ನೇಹಿತರೆ. ರೈತನು ಯಾವ ಮನೋಭಾವ ಇಟ್ಟುಕೊಂಡಿರ್ತಾನೋ ಅದೇ ಅವರ ಜೀವನವನ್ನು ಬದಲಿಸುತ್ತೆ. ಇಂಥ ಮೈಂಡ್ಸೆಟ್ಟನ್ನು ನಮಗೆ ಒಬ್ಬರು ದೊಡ್ಡ ವ್ಯಕ್ತಿ ನೆನಪಿಸ್ತಾರೆ. ಆ ವ್ಯಕ್ತಿ ಯಾರಂತಂದರೆ, ಇದೇ ಶ್ರೀಮಂತ ವ್ಯಕ್ತಿ ಅಂದರೆ ಅದು ಎಲಾನ್ ಮಸ್ಕ್ ಸ್ನೇಹಿತರೆ. ಅವರ ಕಥೆಯನ್ನು, ಅವರ ಹೋರಾಟವನ್ನು, ಅವರ ಭಾವನೆಯನ್ನು ಇವೆಲ್ಲವನ್ನು ಕೂಡ ನಾವು ರೈತರ ಜೀವನಕ್ಕೆ ಹೋಲಿಸಿಕೊಂಡ್ರೆ ನಮಗೂ ಕೂಡ ಒಂದು ದಾರಿ ಸಿಗುತ್ತೆ. ನಾವು ಕೂಡ ಒಂದು ಉತ್ತಮವಾದ ಉದ್ಯಮವನ್ನು ಪ್ರಾರಂಭ ಮಾಡಬಹುದು. ಮತ್ತು ಒಂದು ವಿಷಯವನ್ನು ನೆನಪಿಟ್ಕೊಳ್ಳಿ, ಬಂಡವಾಳ ಇಲ್ಲದಿದ್ದರೂ ಕೂಡ ಉದ್ಯಮವನ್ನು ಆರಂಭ ಮಾಡಬೇಕು, ಆರಂಭ ಮಾಡಬಹುದು. ಆದರೆ ಮನಸ್ಸು ಬಹಳ ಮುಖ್ಯ. ನಮ್ಮ ಮನಸ್ಸು ಇಲ್ಲ ಅಂತಂದರೆ ಏನು ಮಾಡೋಕ್ಕೆ ಆಗೋದಿಲ್ಲ. ಇದೆಲ್ಲದರ ವಿವರಕ್ಕೆ ನಾವು ಈಗ ನೇಪಿಯರ್ ಹುಲ್ಲಿನ ಬೆಳೆ ಕಡೆಗೆ ಹೋಗೋಣ ಸ್ನೇಹಿತರೆ. ಬಂಡವಾಳ ಇಲ್ಲದೆ ಕೃಷಿಯಲ್ಲಿ ಯಾವ ಉದ್ಯಮವನ್ನು ಮಾಡಬಹುದು ಅಂತಂದರೆ ಇದಕ್ಕೆ ಉತ್ತರ ಏನಂತಂದರೆ ಅದು ನೇಪಿಯರ್ ಹುಲ್ಲಿನ ಬೆಳೆ. ಈ ಬೆಳೆ ಯಾಕೆ ವಿಶೇಷ ಅಂತಂದರೆ ಇದಕ್ಕೆ ಹೆಚ್ಚು ಗೊಬ್ಬರ ಬೇಕಾಗಿಲ್ಲ, ಮಳೆ ಹೆಚ್ಚಾದರೂ ಚಿಂತೆ ಇಲ್ಲ, ಮಳೆ ಕಡಿಮೆ ಆದರೂ ಕೊರತೆ ಇಲ್ಲ. ಇದು ಮಳೆ ಕಡಿಮೆ ಆದರೂ ಕೂಡ ಸಹಿಸಿಕೊಳ್ಳುವ ಗುಣ ಇದೆ ಇದಕ್ಕೆ. ಮಳೆ ಹೆಚ್ಚಾದರೂ ಕೂಡ ಇದಕ್ಕೆ ಏನೂ ಆಗೋದಿಲ್ಲ, ಇದಕ್ಕೆ ರೋಗ ಬರೋದಿಲ್ಲ ಜಾಸ್ತಿ. ಸೊ ಇದು ವರ್ಷ ಪೂರ್ತಿ ಡಿಮಾಂಡ್ ಇರುವಂಥ ಒಂದು ಬೆಳೆ. ಇದಕ್ಕೆ ವರ್ಷ ಪೂರ್ತಿ ಕೂಡ ಡಿಮಾಂಡ್ ಇರುತ್ತೆ. ಅಂದರೆ ನೀವು ಹೊಲದಲ್ಲಿ ಬೆಳೆಸಿದರೆ ಮಾರುಕಟ್ಟೆಗೆ ಯಾವಾಗ ಬೇಕಾದರೂ ಇದನ್ನು ಮಾರುಕಟ್ಟೆಯನ್ನು ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಬಂಡವಾಳ ಮತ್ತು ಎಷ್ಟು ಬೇಕಂತಂದರೆ ನೀವು ಪ್ರಾರಂಭದಲ್ಲಿ ಒಂದು ಗುಂಟೆಯನ್ನು ಪ್ರಾರಂಭ ಮಾಡಿ. ಒಂದು ಗುಂಟೆಗೆ 500 ನೇಪಿಯರ್ ಕಡ್ಡಿಗಳು ಸಾಕು. ಒಂದು ಕಡ್ಡಿ ಬೆಲೆ ಕೇವಲ 2 ರೂಪಾಯಿಂದ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಅಂದರೆ ಸುಮಾರು ನಿಮಗೆ 500 ಕಡ್ಡಿಗೆ ಈ 1,000 ರೂಪಾಯಿ ಆಯಿತು. ಬರೀ 1,000 ರೂಪಾಯಿ ಬಂಡವಾಳ ಸಾಕು ಸ್ನೇಹಿತರೆ. ನೀವು ಕೃಷಿಯಲ್ಲಿ ಒಂದು ಉದ್ಯಮವನ್ನು ಪ್ರಾರಂಭ ಮಾಡ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, 1,000 ರೂಪಾಯಿದಲ್ಲಿ ನಿಮಗೆ ಇದಕ್ಕಿಂತ ಕಡಿಮೆ ಬಂಡವಾಳದಿಂದ ಪ್ರಾರಂಭ ಮಾಡಬಹುದಾದ ಒಂದು ಕೃಷಿ ಉದ್ಯಮ ಎಲ್ಲಿದೆ ವಿಚಾರ ಮಾಡಿ ಸ್ನೇಹಿತರೆ.
ಇದಕ್ಕೆ ಬೇಕಾಗಿರೋದು ಏನಂತಂದ್ರೆ ಬರೀ ನೀರು. ವಾರಕ್ಕೆ ಒಮ್ಮೆ ಆದರೆ ನೀವು ಇದಕ್ಕೆ ನೀರು ಕೊಟ್ಟರೆ ಸಾಕು. ಹೆಚ್ಚು ನೀರು ಕೊಟ್ಟರು ಹಾನಿ ಆಗೋದಿಲ್ಲ. ಇದು ಕಡಿಮೆ ನೀರು ಕೊಟ್ಟರು ಕೂಡ ತಾಳ್ಮೆಯಿಂದ ಬೆಳೆಯುತ್ತೆ. ಸ್ನೇಹಿತರೆ, ಇದಕ್ಕೆ ಗೊಬ್ಬರದ ಅವಶ್ಯಕತೆ ಇಲ್ಲ. ನೀವು ಫಸ್ಟ್ ಮೊದಲಿಗೆ ಇದನ್ನು ನಾಟಿ ಮಾಡಬೇಕಾದ್ರೆ ಕಾಂಪೋಸ್ಟ್ ಗೊಬ್ಬರ ಕೊಟ್ಟರೆ ಸಾಕು. ಇದಕ್ಕೆ ರಾಸಾಯನಿಕ ಗೊಬ್ಬರದ ಅವಶ್ಯಕತೆ ಬೇಕಂತಲೂ ಇಲ್ಲ. ಇದಕ್ಕೆ ಗೊಬ್ಬರದ ಅವಶ್ಯಕತೆ ಬಹಳನೇ ಕಡಿಮೆ ಇದೆ. ಸೊ ಇದಕ್ಕೆ ಕೆಲಸ ಮಾಡುವವರು ಎಷ್ಟು ಜನ ಬೇಕಂತಂದರೆ ನಿಮ್ಮ ಒಂದು ಹೊಲದ ಪ್ರಕಾರದ ಮೇಲೆ ಹೋಗುತ್ತೆ. ನೀವು ನಾನು 5 ಗುಂಟೆ ಹಚ್ತೀನಿ, ಪ್ರಾರಂಭದಲ್ಲಿ ಸ್ವಲ್ಪವೇ ಮಾಡ್ತೀನಿ ಅಂದರೆ ನೀವು ಒಬ್ಬರೇ ಸಾಕು. ನಾವು ಅರ್ಧ ಎಕರೆ ಮಾಡ್ತೀನಿ, 1 ಎಕರೆ ಮಾಡ್ತೀನಿ ಅಂದರೆ ಒಂದು ಇಬ್ಬರು ಕೆಲಸದಾಳು ಇದ್ದರೆ ಸಾಕು ಸ್ನೇಹಿತರೆ. ಇದಕ್ಕೆ ಮೇಂಟೆನೆನ್ಸು ಕೂಡ ಕಡಿಮೆ ಇದೆ. ಕೂಲಿ ಆಳುಗಳ ಅವಶ್ಯಕತೆಯು ಕೂಡ ಕಡಿಮೆ ಇದೆ. ಇದಕ್ಕೆ ಸಮಯವನ್ನು ಕೂಡ ಕಡಿಮೆ ಇದೆ. ಇದು 30 ದಿನದಲ್ಲಿ ಕಟಾವಿಗೆ ಬರುವಂಥ ಒಂದು ಬೆಳೆ. ಸೊ ಇದಕ್ಕೆ ನೀವು ಒಬ್ಬರೇ ಕೂಡ ಇದನ್ನು ಮೇಂಟೆನೆನ್ಸ್ ಮಾಡ್ಬೋದು ಸ್ನೇಹಿತರೆ. ದಿನಕ್ಕೆ 1 ಗಂಟೆಯನ್ನು ಈ ಕೆಲಸದಲ್ಲಿ ನೀವು ತೊಡಗಿಕೊಂಡ್ರೆ ತಿಂಗಳಿಗೆ ಒಂದು 30,000ರಿಂದ 35,000 ರೂಪಾಯಿ ನೀವು ಇದರಲ್ಲಿ ಸಂಪಾದನೆಯನ್ನು ಮಾಡ್ಬೋದು ಸ್ನೇಹಿತರೆ. ಹಾಗಾದರೆ ಇದರಿಂದ ಲಾಭ ಹೇಗೆ ಬರುತ್ತೆ? 1 ಗುಂಟೆ ನೀವು ಈ ನೇಪಿಯರ್ ಹುಲ್ಲಿನ ಬೆಳೆಯನ್ನು ಮಾಡಿದರೆ ವರ್ಷಕ್ಕೆ 8ರಿಂದ 10 ಬಾರಿ ಕಟಾವನ್ನು ಮಾಡ್ಬೋದು ಸ್ನೇಹಿತರೆ. ಪ್ರತಿ ಬಾರಿಯೂ ಕೂಡ ಒಂದು ಗುಂಟೆಗೆ 2ರಿಂದ 2.5 ಟನ್ನು ಹುಲ್ಲು ಬರುತ್ತೆ. ಸೊ ಒಂದು ಟನ್ ಹುಲ್ಲಿನ ಬೆಲೆ ಮಾರುಕಟ್ಟೆಯಲ್ಲಿ 1,500ರಿಂದ 2,000 ರೂಪಾಯಿ ತನಕ ಬೇಡಿಕೆ ಇರುತ್ತೆ ಸ್ನೇಹಿತರೆ. ಅಂದರೆ ಒಂದು ಗುಂಟೆಯಿಂದಲೇ ವರ್ಷಕ್ಕೆ 30,000ರಿಂದ 35,000 ರೂಪಾಯಿವರೆಗೆ ನೀವು ಲಾಭವನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಒಂದು ಮುಖ್ಯವಾದ ವಿಷಯ ಇದೆ ಇಲ್ಲಿ. ಏನಪ್ಪ ಅಂತಂದರೆ ಇದನ್ನು ಒಂದು ಉದ್ಯಮವಾಗಿ ನೋಡೋಕ್ಕೆ ಮೊದಲು ನಮಗೆ ಮನಸ್ಸು ಇರಬೇಕು. ಹೆಚ್ಚು ಬಂಡವಾಳ ಇಲ್ಲದಿದ್ದರೂ ಕೂಡ ಚಿಕ್ಕದಾಗಿ ಪ್ರಾರಂಭ ಮಾಡಿದರೆ ದೊಡ್ಡದಾಗಿ ಬೆಳೆಸೋಕ್ಕೆ ಸಾಧ್ಯತೆ ಐತೆ ಇದರಲ್ಲಿ. ಇದು ನಿಜಕ್ಕೂ ರೈತರ ಒಂದು ಹೊಸ ಆರ್ಥಿಕ ದಾರಿ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಕೇಳಿ ನೀವು ಯೋಚನೆ ಮಾಡ್ತಿರ್ಬೋದು, ನಮಗೆ ಬಂಡವಾಳ ಇಲ್ಲ, ಮಾರುಕಟ್ಟೆ ಗೊತ್ತಿಲ್ಲ, ಹೇಗೆ ಈ ಉದ್ಯಮ ಮಾಡೋದು, ಇದರಲ್ಲಿ ಹೇಗೆ ಯಶಸ್ವಿ ಆಗೋದು, ನಿಮಗೆ ಒಂದು ಯೋಚನೆ ಬರ್ತಿರ್ಬೋದು. ಇದಕ್ಕೆ ಅಂತಲೇ ಉತ್ತರ ಕೊಡೋಕ್ಕೆ ನಾವೀಗ ಒಬ್ಬ ಮಹಾನ್ ವ್ಯಕ್ತಿಯ ಒಂದು ಮೈಂಡ್ ಸೆಟ್ಟನ್ನು ನೋಡೋಣ ಸ್ನೇಹಿತರೆ. ಎಲಾನ್ ಮಸ್ಕ್ ಅವರ ಒಂದು ಮೈಂಡ್ ಸೆಟ್ ಹೇಗೆ ಇತ್ತು ಅದನ್ನು ನೋಡಿಕೊಂಡು ಬರೋಣ ಸ್ನೇಹಿತರೆ. ಎಲಾನ್ ಮಸ್ಕ್ ಅವರು ಜಗತ್ತಿನ ಅತಿ ದೊಡ್ಡ ಉದ್ಯಮಿಗಳಲ್ಲಿ ಒಬ್ಬರು. ಟೆಸ್ಲಾ ಆಗಿರ್ಬೋದು, ಸ್ಪೇಸ್ ಎಕ್ಸ್ ಆಗಿರ್ಬೋದು, ನ್ಯೂರಲಿಂಕ್, ಸ್ಟಾರ್ ಲಿಂಕು ಇವುಗಳ ಹಿಂದೆ ನಿಂತಿರುವ ದೊಡ್ಡ ಶಕ್ತಿ ಎಲಾನ್ ಮಸ್ಕ್. ಆದರೆ ಅವರ ಕತೆ ಅಷ್ಟು ಸುಲಭವಾಗಿರಲಿಲ್ಲ. ಅವರ ಜೀವನವೇ ಒಂದು ಹೋರಾಟದ ಪಾಠ ಆಗಿತ್ತು. ಸೊ ಪ್ರಾರಂಭದಲ್ಲಿ ಎಲಾನ್ ಮಸ್ಕ್ ಅವರು ದಕ್ಷಿಣ ಆಫ್ರಿಕಾದಲ್ಲಿ ಜನಿಸಿದರು. ಬಾಲ್ಯದಲ್ಲಿ ತುಂಬ ಬಡತನ, ಪುಸ್ತಕಗಳಿಂದ ತಮ್ಮ ಜೀವನವನ್ನು ಬದಲಿಸಿಕೊಂಡವರು ಅವರು. 17ನೇ ವಯಸ್ಸಿಗೆ ಅಮೇರಿಕಕ್ಕೆ ಹೋದರು. ಆದರೆ ಆ ಅಮೇರಿಕಕ್ಕೆ ಹೋದಾಗ ಅವರ ಕೈಯಲ್ಲಿ ಹಣ ಇರಲಿಲ್ಲ, ಹೆಚ್ಚು ಹಣ ಅವರ ಕೈಯಲ್ಲಿ ಇರಲಿಲ್ಲ. ಸೊ ಆದರೆ ಒಂದು ದೂರದೃಷ್ಟಿ ಇತ್ತು ಅವರ ಹತ್ರ. ನಾನು ಜಗತ್ತಿನಲ್ಲಿ ದೊಡ್ಡ ಬದಲಾವಣೆ ತರಬೇಕು ಅಂತ ಒಂದು ದೂರದೃಷ್ಟಿ ಇತ್ತು.
ಅವರು ಕೂಡ ಮೊದಲನೇ ಬಾರಿ ವ್ಯವಹಾರದಲ್ಲಿ ನಷ್ಟವನ್ನು ಅನುಭವಿಸಿದರು. ಅವರು ಆರಂಭಿಸಿದ ಜಿಪ್ ಟು ಕಂಪನಿಯನ್ನು ಕೂಡ ಮಾರಾಟ ಆಯಿತು. ನಂತರ ಪೇಪ್ಲೆ ಆಯಿತು. ಸೊ ಅಲ್ಲಿಂದ ಬಂದ ಹಣವನ್ನೇ ಅವರು ಸಂಪೂರ್ಣವಾಗಿ ಸ್ಪೇಸ್ ಎಕ್ಸ್ ಮತ್ತು ಟೆಸ್ಲಾಗೆ ಹೂಡಿದರು. ಆದರೆ 3 ಬಾರಿ ಸ್ಪೇಸ್ ಎಕ್ಸ್ ರಾಕೆಟು ಲಾಂಚ್ ವಿಫಲವಾಯಿತು ಸ್ನೇಹಿತರೆ. ಇದು ನಿಮಗೆ ನೆನಪಿರಲಿ. ಪ್ರತಿಯೊಂದರಲ್ಲೂ ಕೂಡ ವಿಫಲ ಆದರು ಅವರು. ಮೂರು ಸಲ ಅವರು ವಿಫಲವಾದರು. ಆದರೆ ಅವರು ಕೈ ಬಿಡಲಿಲ್ಲ. ಅವರ ಕೈಯಲ್ಲಿರುವಂಥ ಹಣ ಪೂರ್ತಿ ಎಲ್ಲ ಖಾಲಿಯಾಯಿತು. ಅವರು ಜೀವನ ನಿರ್ವಹಣೆ ಮಾಡೋದಕ್ಕೆ ಮಾತ್ರ ಅವರ ಹತ್ರ ಹಣ ಉಳಿತು. ಆದರೆ ಅವರು ಹಿಂದೆ ಸರಿಲಿಲ್ಲ. ಆದರೆ ಅವರು ಏನು ಮಾಡಿದರು? ಮತ್ತೆ ಮುಂದೆ ಹೋದರು. ಏನಂದರು? ಒಂದು ಮಾತನ್ನು ಹೇಳ್ತಾರೆ ಅವರು, "Failure is a option here. If things are not failing, you are not inventing anything" ಎಂದು ಹೇಳಿದರು. ಸೊ ನಾಲ್ಕನೇ ಬಾರಿ ಏನು ಮಾಡಿದರು ಅವರು? ಲಾಂಚ್ ಮಾಡಿದರು. ಅಲ್ಲಿ ಅವರ ಯಶಸ್ವಿ ಆಯಿತು ರಾಕೆಟು. ಟೆಸ್ಲಾ ಏನಾಯಿತು? ಈ ಜನರ ಮನಸ್ಸನ್ನು ಗೆದ್ದು ಬಿಡ್ತು. ಇಂದು ಅವರು ವಿಶ್ವದ ಅತಿ ಶ್ರೀಮಂತ ವ್ಯಕ್ತಿ. ರೈತರ ಜೀವನ ಕೂಡ ಹಾಗೆ. ಒಂದು ಬಾರಿ ಬೆಳೆ ನಷ್ಟ ಆಗುತ್ತೆ. ಒಂದು ಬಾರಿ ಬೆಳೆ ನಷ್ಟ ಆದರೆ ಆತ್ಮವಿಶ್ವಾಸ ಕುಸಿಯುತ್ತೆ. ಮಾರುಕಟ್ಟೆ ಬೆಲೆ ಕಡಿಮೆ ಆದರೆ ಮನಸ್ಸು ಬೇಸರ ಆಗುತ್ತೆ. ಬಂಡವಾಳ ಇಲ್ಲ, ಮುಂದೆ ಏನು ಮಾಡಬೇಕಂತ ಗೊತ್ತಾಗಲ್ಲ. ಆದರೆ ಎಲಾನ್ ಮಸ್ಕ್ ಅವ್ರಿಗೂ ಕೂಡ ಇದೇ ಪರಿಸ್ಥಿತಿ ಬಂತು. ತಮ್ಮ ರಾಕೆಟನ್ನು 3 ಸಲ ಲಾಂಚ್ ಮಾಡಿದ್ರು ಕೂಡ ವಿಫಲವಾಯಿತು. ಆದರೆ ಅವರು ಸುಮ್ಮನೆ ಕೂರಲಿಲ್ಲ, ಮತ್ತೆ ಪ್ರಯತ್ನ ಮಾಡಿದರು. ನಾವು ಕೂಡ ನಮ್ಮ ಕೃಷಿಯಲ್ಲಿ ಒಂದು ವರ್ಷಕ್ಕೆ ನಮಗೆ ಬೆಳೆ ನಷ್ಟ ಆದರೆ, ರೋಗ ಕೀಟ ಬಂದರೆ ನಾವು ಕೈ ಕಟ್ಟಿ ಕೂರ್ತೀವಿ. ಆ ಥರ ಮಾಡಬೇಡ್ರಿ. ಮತ್ತೆ ಮುಂದಿನ ಸತಿ ಮತ್ತೆ ಬೇರೆ ಒಂದು ತಂತ್ರಜ್ಞಾನ ಹೂಡಿ. ಒಂದೇ ಬೆಳೆ ಮಾಡಿದರೆ ನಷ್ಟ ಆಗುತ್ತೆ. ವಿಭಿನ್ನ ಬೆಳೆ ಮಾಡಿ, ವಿಭಿನ್ನ ಉದ್ಯಮ ಮಾಡಿ. ವಿಭಿನ್ನ ಉದ್ಯಮ ಮಾಡಿದರೆ ಲಾಭ ಆಗುತ್ತೆ. ಫೇಲ್ ಫಾಸ್ಟ್, ಲರ್ನ್ ಫಾಸ್ಟ್ ಅನ್ನೋ ಎಲಾನ್ ಮಸ್ಕ್ ಅವರ ಒಂದು ಎಲ್ಲರಿಗೂ ಅನ್ವಯವಾಗುತ್ತೆ. ಎಲಾನ್ ಮಸ್ಕ್ ರಾಕೆಟ್ ಮೂಲಕ ಜಗತ್ತಿಗೆ ಬದಲಾವಣೆ ತರುವ ಹಂಬಲವನ್ನು ಇಟ್ಕೊಂಡ್ರು. ಆದರೆ ರೈತರು ಕೂಡ ನೇಪಿಯರ್ ಹುಲ್ಲಿನ ಬೆಳೆಯಿಂದ ತನ್ನ ಕುಟುಂಬಕ್ಕೂ, ತನ್ನ ಹಳ್ಳಿಗೂ, ತನ್ನ ಸಮಾಜಕ್ಕೂ ಕೂಡ ಬದಲಾವಣೆಯನ್ನು ತರಬಹುದು. ಮಸ್ಕ್ ಅವರು ರಾಕೆಟ್ ಲಾಂಚ್ ಮಾಡಿದ ಹಾಗೆ ರೈತನು ಕೂಡ ಒಂದು ಗುಂಟೆಯಿಂದ ಪ್ರಾರಂಭ ಮಾಡಿ, ಒಂದು ಗುಂಟೆ ನೇಪಿಯರ್ ಹುಲ್ಲನ್ನು ಬೆಳೆಯನ್ನು ನಾಟಿ ಮಾಡಿ. ಮೊದಲನೇ ಬಾರಿ ಯಶಸ್ವಿ ಆದರೆ ಮತ್ತೆ 5 ಗುಂಟೆ ಮಾಡಿ, ಮತ್ತೆ 10 ಗುಂಟೆ ಮಾಡಿ, ಅರ್ಧ ಎಕರೆ ಮಾಡಿ, 1 ಎಕರೆ ಮಾಡಿ. ಸೊ ಹಾಗಾಗಿ ಇಂದು ನಾವು ಕೇವಲ ಒಂದು ಬೆಳೆ ಅಲ್ಲ, ಅದು ರೈತನ ಹಸಿರು ಚಿನ್ನ ಆಗಬೇಕು. ಎಲಾನ್ ಮಸ್ಕ್ ಅವರ ಕಥೆಯಿಂದ ನಾವು ತಿಳ್ಕೊಳ್ಬೇಕಾಗಿದ್ದು ಏನಂತಂದ್ರೆ, ಬಂಡವಾಳದ ದೊಡ್ಡ ವಿಷಯವಲ್ಲ, ಮನಸ್ಸು ದೊಡ್ಡ ವಿಷಯ. ನಾವು ಮನಸ್ಸು ಮಾಡಬೇಕು. ಒಮ್ಮೆ ಮನಸ್ಸು ತೀರ್ಮಾನ ಮಾಡಿದರೆ ಬಂಡವಾಳ ಬಂದು ಕೈ ಸೇರುತ್ತೆ, ಮಾರುಕಟ್ಟೆ ಸಿಗುತ್ತೆ, ಲಾಭನೂ ಕೂಡ ಸಿಗುತ್ತೆ. ಸ್ನೇಹಿತರೆ, ಗಟ್ಟಿ ಮನಸ್ಸು ಮಾಡಿ, ಗಟ್ಟಿ ನಿರ್ಧಾರ ಮಾಡಿ. ಮನಸ್ಸನ್ನು ನಾವು ಮಾಡಬೇಕು. ನಾವು ನಮ್ಮ ಹೊಲದಲ್ಲಿ ಯಾವ ಬೆಳೆಯನ್ನು ಬೆಳೆದರೆ ನಾವು ಲಾಭವನ್ನು ಮಾಡಬೇಕು ಅನ್ನೋದನ್ನು ನಮ್ಮ ಮನಸ್ಸು ಗಟ್ಟಿ ನಿರ್ಧಾರ ಮಾಡಬೇಕು. ಇದು ನಮಗೆ ಮೊದಲನೇಗೆ ಬೇಕಾದಂಥ ಒಂದು ಗಟ್ಟಿ ನಿರ್ಧಾರ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಿಂದ ನಿಮಗೇನಾದರೂ ಮಾಹಿತಿಗಳು ಇಷ್ಟ ಆದರೆ ನಮ್ಮ ಒಂದು Agri Startup YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ನಿಮ್ಮ ಕೃಷಿಯಲ್ಲಿ ಬಂಡವಾಳವಿಲ್ಲದೆ ಹೇಗೆ ಉದ್ಯಮವನ್ನು ಪ್ರಾರಂಭ ಮಾಡಬಹುದು ಅನ್ನೋ ನಿಮಗೂ ಕೂಡ ಆಸೆ ಇತ್ತಂದರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನಮ್ಮ ರೈತರಿಗೂ ಕೂಡ ಒಂದು ಕಷ್ಟ ಆಗುತ್ತೆ, ನಷ್ಟ ಆಗುತ್ತೆ. ಕಡಿಮೆ ಬಂಡವಾಳದಿಂದ ಹೇಗೆ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಬಹುದು ಅನ್ನೋದನ್ನು ಕೂಡ ನಾವು ನಿಮಗೆ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.